ಮಂಗ ಮತ್ತು ಮೊಸಳೆ. ಒಂದಾನೊಂದು ಕಾಲದಲ್ಲಿ ನದಿಯ ಪಕ್ಕದ ಸೇಬಿನ ಮರದ ಮೇಲೆ ಮಂಗವೊಂದು ವಾಸಿಸುತ್ತಿತ್ತು. ಒಂದು ದಿನ ಮೊಸಳೆಯೊಂದು ನದಿಯನ್ನು ದಾಟಿತು. ಇದು ಮರದ ಮೇಲೆ ಕೋತಿಯನ್ನು ನೋಡಿತು ಮತ್ತು ಕೆಲವು ರಸಭರಿತವಾದ ಸೇಬುಗಳನ್ನು ಕೇಳಿತು. ಆ ದಿನದಿಂದ ಅವರಿಬ್ಬರೂ ಆತ್ಮೀಯ ಗೆಳೆಯರಾದರು. ಮೊಸಳೆಯು ಪ್ರತಿನಿತ್ಯ ಸೇಬುಗಳಿಗಾಗಿ ಮಂಗನ ಬಳಿಗೆ ಹಿಂತಿರುಗುತ್ತಿತ್ತು. ಇಬ್ಬರೂ ಒಟ್ಟಿಗೆ ಸಾಕಷ್ಟು ಮೋಜು ಮಾಡುತ್ತಿದ್ದರು. ಕೆಲವೊಮ್ಮೆ ಮಂಗವು ಮೊಸಳೆಯ ಹಿಂದೆ ಕುಳಿತು ನದಿಯ ಸುತ್ತಲೂ ಹೋಗುತ್ತಿತ್ತು. ಒಮ್ಮೆ ಮೊಸಳೆಯು ತನ್ನ ಹೆಂಡತಿಗಾಗಿ ಕೆಲವು ಸೇಬುಗಳನ್ನು ತರುವಂತೆ ಕೋತಿಯನ್ನು ಕೇಳಿತು. ಕೋತಿಯು ಕೆಲವು ಸೇಬುಗಳನ್ನು ಕಿತ್ತು ಮೊಸಳೆಗೆ ಕೊಟ್ಟಿತು. ಅವನ ಹೆಂಡತಿ ಸೇಬುಗಳ ರುಚಿ ನೋಡಿದಾಗ, ಅವಳು ಕೋತಿಯ ಹೃದಯವನ್ನು ರುಚಿ ನೋಡುವ ಕುತೂಹಲವನ್ನು ಬೆಳೆಸಿದಳು. ಅವಳು ಕೋತಿಯನ್ನು ತಮ್ಮ ಸ್ಥಳಕ್ಕೆ ಊಟಕ್ಕೆ ಆಹ್ವಾನಿಸಲು ಮೊಸಳೆಯನ್ನು ಕೇಳಿದಳು, ಇದರಿಂದ ಅವಳು ಕೋತಿಯ ಹೃದಯವನ್ನು ತಿನ್ನಬಹುದು. ಮೊಸಳೆಯು ಬಹಳ ದುಃಖವಾಯಿತು. ಮರುದಿನ ಮೊಸಳೆಯು ಕೋತಿಯನ್ನು ತನ್ನ ಬೆನ್ನಿನ ಮೇಲೆ ಕೂರುವಂತೆ ಕೇಳಿತು ಮತ್ತು ಅವನ ಮನೆಗೆ ಹೊರಟಿತು. ಅವರು ನದಿಯ ಮಧ್ಯಭಾಗವನ್ನು ತಲುಪಿದಾಗ ಮೊಸಳೆಯು ಕೋತಿಗೆ ತನ್ನ ಹೆಂಡತಿಯ ಯೋಜನೆಯ ಬಗ್ಗೆ ಹೇಳಿತು. ಬುದ್ಧಿವಂತ ಕೋತಿ ತನ್ನ ಹೃದಯವನ್ನು ಮರದಲ್ಲಿ ಬಿಟ್ಟಿದ್ದೆ ಎಂದು ಹೇಳಿದ. ಮೂರ್ಖ ಮೊಸಳೆಯು ಅವನನ್ನು ಮರಳಿ ಮರಕ್ಕೆ ಕರೆದೊಯ್ಯಿತು. ಅವರು ಹಿಂತಿರುಗಿದಂತೆ ಕೋತಿಯು ಮೊಸಳೆಯ ಹಿಂದಕ್ಕೆ ಹಾರಿ ಮರವನ್ನು ತಲುಪಿತು. ಮೊಸಳೆಯನ್ನು ನಂಬಿ ನಾನು ತಪ್ಪು ಮಾಡಿದೆ ಎಂದು ಕೋತಿ ಹೇಳಿತು. ಮಂಗ ತನ್ನ ಜೀವ ಉಳಿಸಲು ತನ್ನ ಬುದ್ಧಿವಂತಿಕೆಯನ್ನು ಬಳಸಿಕೊಂಡಿತು, ಆದರೆ ಮೊಸಳೆಯು ಮೂರ್ಖತನದಿಂದಾಗಿ ಉತ್ತಮ ಸ್ನೇಹಿತ ಮತ್ತು ಸಿಹಿ ಸೇಬು ಎರಡನ್ನೂ ಕಳೆದುಕೊಂಡಿತು. ಕಥೆಯ ನೀತಿ: ತ್ವರಿತ ಚಿಂತನೆ ಮತ್ತು ಬುದ್ಧಿವಂತಿಕೆಯು ದೈಹಿಕ ಶಕ್ತಿಯನ್ನು ಸೋಲಿಸಬಹುದು. ಶಾಂತವಾಗಿರುವುದು ಮತ್ತು ಯೋಚಿಸುವುದು ನಿಮಗೆ ಯಾವುದೇ ಕಷ್ಟಕರ ಪರಿಸ್ಥಿತಿಯಿಂದ ಹೊರಬರಲು ಸಹಾಯ ಮಾಡುತ್ತದೆ. ಮೂರ್ಖ ಸ್ನೇಹಿತನಿಗಿಂತ ಬುದ್ಧಿವಂತ ಶತ್ರು ಉತ್ತಮ.